ಇಲ್ಲ ಮಾಡಿದ್ರೆ ಎತ್ತಿಸ್ತೇನೆ, ಕೀಳಿಸ್ತೇನೆ. ಅದು ಮಳೆ ಬಂದ ಜನಗಳು ಆ ಬಿಸಿಲು ಒಣ ಬಿಸಿಲು ಒಣಗಬಾರ್ದು, ಮಳೆ ನೆನೆಬಾರ್ದು ಅಂತ ಹಾಕಿರೋದನ್ನ ಸೆಡ್ಡ.
ಮುಂಬಾಡ ಒಂಬತ್ತು.
ಮೇಡಮ್ ಅವ್ರು ಎಷ್ಟು ದಿನ ಆಯ್ತು ಕಿತ್ತಾಕ್ಸಿ ಕಿತ್ತಾಕ್ಸ್ತೀನಿ ಅಂತೇಳಿ.
ಇದು
ಇದಾರ್ದು ಸ್ಕೂಲ್ ಮುಂಭಾಗ ಅವನ ಗ್ರಿಲ್ಲೆಲ್ಲ ಕಿತ್ತಾಕ್ಸು ಅಂತ ಆರು ತಿಂಗಳಾಗ ಲೆಟರ್ ಕೊಟ್ಟು.
ಆಯ್ತು ಆಯ್ತು, ಕಿತ್ತಾಕ್ತೀವಿ ಬನ್ನಿ.
ರೇ ಬರೀರಿ, ಮಾಧ್ಯಮದಲ್ಲಿ ಬರೀರಿ ಅವ್ರನ್ನ. ಚಂದ್ರಶೇಖರ್.
ಮಾಡ್ಸೋಣ ಸರ್.
ಈಗ ಬಂದಿಲ್ವಾ ನೀವು ಇಲ್ಲಿ?
ಯಾವುದು ಸರ್?
ಇದು ಗಣಪತಿ ದೇವಸ್ಥಾನ.
ಬಂದಿದ್ದೀನಿ, ಅವತ್ತು ಬಂದಿದ್ದು.
ಇದು ಬರೇ ಮರದ ಲೈಟ್ ಪಟ್ಟರೆ ಹುಟ್ಟಿದ್ದಿಲ್ಲ, ಹುಟ್ಟಿ ಬೆಳ್ಕೊಂಡಿದ್ದು.
ಮೇಡಮ್.
ಭೂಮಿ ಒಳಗಿಂದ ಅದು ಈಚೆ ಬಂದಿತ್ತು.
ಸಸ್ಯ ಸಸ್ಯ ಗಣಪತಿ. ಅಲ್ಲಿ ಪದ್ಮೇಶ್ವರ ಸರ್ಪ ಮೂಲ ಸರ್ಪ ಇದು. ಹೌದು, ಮೂಲ ದೇವಸ್ಥಾನ ಇದು.
ಬೆಳೆಯುವ ಸರ್ ಇದು?
ಹಿಂಗೆ ಬೆಳ್ ಬೆಳ್ಕೊಂಡು ದೊಡ್ಡದಾಗಿರೋದು. ಹಂಗೆ ಅಲ್ಲೇ ಪ್ರತಿಷ್ಠಾಪನೆ ಮಾಡಿ ಆ ದೇವಸ್ಥಾನ
ಮರ ಡ್ಯಾಮೇಜ್ ಆಯ್ತಲ್ಲ, ಅವಾಗ ಈಚೆ ತೆಗೆದ್ಬಿಟ್ಟು ಪ್ರತಿಷ್ಠಾಪನೆ ಮಾಡಿ.
ಮರದಲ್ಲಿ ಉದ್ಭವ ಆಗಿರೋದು.
ಮರದ
ಎಷ್ಟು ಎಷ್ಟಿತ್ತು ನಾವು ಕಂಡಂಗೆ ಹಂಗಂಗೆ ಬೆಳೀತಾ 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 ಬೆಳೀತಾ. ಮಹೇಶ ಬಾಗಿಲು ತೆಗಿ ಬನ್ನಿ. ಪೇಟೆ ಕೋಟೆ ಕೋಟೆ ಪೇಟೆ ಎರಡೇ
ಆಯ್ತಾ? ತಗೊಂಡ್ರ?
ಸೋಮೇಶ್ವರದಲ್ಲಿ
ಇಲ್ಲಿಂದ
ಇವತ್ತು ಆಯ್ತು ಬನ್ನಿ.
ಯಾವ್ದು ಇದು ಬಂದಿರೋ ಇನ್ಸ್ಪೆಕ್ಷನ್ಗೆ ಪದ್ಮೇಶ್ವರ ದೇವಸ್ಥಾನ ನೂರು ವರ್ಷ ಆಯ್ತಲ್ಲ, ಅಲ್ಲಿ ಬಂದಿದ್ದು.
ಸ್ವಲ್ಪ ಬಿಸಿ ಇದ್ರೆ ಇವತ್ತು ಇನ್ನು ಅರ್ಧ ಗಂಟೆ ಬರೋದು.
ಎಲ್ಲ ಪಾಟಿ
ಆಯ್ತು ಆಯ್ತು, ಅರ್ಧ ಗಂಟೆ ಕ್ಲಿಯರ್ ಮಾಡ್ಕೊಡ್ತೀನಿ.
ಹ್ಞೂ, ಹಂಗೆ ಹೇಳ್ಕೊಂಡು
ಎಲ್ಲ ಬೆಳ್ಕೊಂಡು ಪಾಟಿ ಬಿದ್ದಿತ್ತು.
ಇನ್ನು ಅರ್ಧ ಗಂಟೆ
ಈತ ಮಹೇಶ್ ಅಂತ ಈತ ಇದು ಬಂದಾಗೆಲ್ಲ ಕ್ಲೀನ್
ಹಾಂ,
ಇನ್ನು ಅರ್ಧ ಗಂಟೆ.
ಮಾಡಿ ಇದು ಮಾಡಿ ಪೂಜೆ ಮಾಡ್ಕೊಂಡು ಹೋಗ್ತಾನೆ.
ಅದಕ್ಕೆ ಹೇಳದ್ನಪ್ಪ.
ಇದು ಯಾರು ಓಪನ್ ಮಾಡಿರ್ಲಿಲ್ಲ ಮೇಡಮ್ ಸುಮಾರು ವರ್ಷ.
ಧೈರ್ಯ ಬೇಕು.
ಈಗ ಅಂಗಡಿನೇ ಇದನ್ನೇ ತೆಗ್ದಿರ್ಲಿಲ್ಲ.
ಮಹೇಶ ಮಂಗಳಾರತಿ ಕೊಡೋ. ಇಲ್ಲ ಇಲ್ಲ ಇವತ್ತು.
ಇಲ್ಲೇ ಐತಲ್ಲ ದೇವಸ್ಥಾನ.
ಏನಾದ್ರು ಅಗ್ರಿಮೆಂಟ್ ಮಾಡ್ಸ್ಕೊಂಡು ಕೊಡಿ.
ಹಿಂದೆ ಗೌರಿ ಗುಡಿ ಇದೆ ಹಿಂದೆ, ಅಲ್ಲಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ಇದೆ.
ಹ್ಞೂ ಹ್ಞೂ
ಮೂಲ ಪೂಜೆ ಮಾಡ್ತಾ ಇದ್ರು ಶಿವ ಪಾರ್ವತಿಗೆ.
ಹ್ಞೂ ಎಷ್ಟು ವರ್ಷ
ಸುಮಾರು ವರ್ಷಗಳ ಇತಿಹಾಸ ಇದೆಲ್ಲ. ಬನ್ನಿ.
ಪುರಾತತ್ವ ಇಲಾಖೆ ಸೇರಿದೆ.
ಸರ್? ಇದು ಮುಜರಾಯಿ ಡಿಪಾರ್ಟ್ಮೆಂಟ್ ಸರ್.
ಮುಜರಾಯಿ ಮುಜರಾಯಿ ಮುಜರಾಯಿ.
ಇದು ಇದಾಗಿದೆ ಸರ್, ಪೇಂಟ್ ಅದಕ್ಕೆಲ್ಲ ಮುಂದೆ ಅಲೋಕೇಶನ್ ಆಗಿದೆ ಅಂತ ಏನೋ ಹೇಳ್ತಿದ್ರು.
ಹೌದು,
ನಾವೇನೋ ಮಾಡಿಸ್ಬೋದಾ ಅಂತ ಇಲ್ಲ, ಮುಜರಾಯಿ ಆಗಿದೆ.
ಮುನ್ಸಿಪಲ್ ಲಿಮಿಟು ಸೋಮೇಶ್ವರ ದೇವಸ್ಥಾನದಾಗ ಹೋಯ್ತದೆ ಚೆಕ್ ಬಂದ್ವಿ.
ಅದೊಂದು ಬೆಳಗ್ಗೆನೆ ಬಂದ್ಬಿಟ್ಟು ಅದೊಂದು ಅಗ್ರಹಾರಣ ಇವತ್ತು ಇಲ್ಲ ಆಗ್ತಾ ಇದ್ದಿಲ್ಲ ನಾನು ಮತ್ತೆ ಬೆಳಗ್ಗೆನೆ ಅಂದ್ರೆ
ಇಲ್ಲ, ಇವತ್ತು ನೋಟಿಸ್ ಕೊಡೋಕೆ ಕೊಟ್ಬಿಟ್ಟು ಕಿತ್ತಾಕ್ತೀವಿ. ಏ ನನ್ನ ಎಲ್ಲ ಮಳೆ ಬರ್ತಾ ಇದೆ, ಈಚೆ ನಿಂತರ್ಕೊಂಡ್ರೆ ಅದು ಬಿಸಿಲು ಒಣಮೆ ಬಿಸಿಲು ಕುಂತ್ ಕುಂತ್ಕೊಳ್ಳೋಕೆ ಮತ್ತು ಮಳೆ ನೆನೆ ನೆಲದಂಗೆ ಹಾಕಿರೋದ್ಕೊಂಡ್ರೆ ಸೆಡ್ ಅದು.
ಆಯ್ತು, ಓಕೆ. ಇನ್ನೊಂದು ಅರ್ಧ ಗಂಟೆ ಒಳಗಡೆ ನೋಟಿಸ್ ಕೊಡ್ತೀನಿ ಬಿಡಿ ಸರ್.
ನೋಡಿಲ್ಲ ನಾನು ಅವತ್ತು ಬಂದಾಗ.
ಬರ್ರಿ ಮೇಡಮ್ ಅವರಲ್ಲಿ.
ನೋಡಿಲ್ಲ ನಾನು ಅವತ್ತು.
ಇದೆ ನೋಡಿ ಬನ್ನಿ. ನೋಡಿದ್ರಾ?
ಇಲ್ಲ, ನೋಡಿಲ್ಲ ಇದು.
ಇಲ್ಲ ನೋಡಿ ಬನ್ನಿ.
ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಇದು ಬಾವಿ ಸ್ಥಾಪನೆ ಆಗಿದ್ದು. ಕುಡಿಯೋಕೆ ನೀರು ಕುಡಿ.
ನೂರ್ ನೂರು ವರ್ಷ ಆಗಿದೆ ಮೇಡಮ್.
ಹ್ಮ್
ಇವಾಗ ನಾವು ಇದಕ್ಕೆ ಒಂದು ಜೀರ್ಣೋದ್ಧಾರ ಮಾಡ್ಬೇಕು ಅಂತ ಇದೀವಿ. ನೀವು ಇದನ್ನೆಲ್ಲ ಇದು ಮಾಡಿಸ್ಕೊಂಡ್ರೆ ಜೀರ್ಣೋದ್ಧಾರ.
ಆಯ್ತು, ಮಾಡೋಣ.
ಇವಾಗ
ಇದು ಮನೆ ಸರಬರಾಜು ಆಯ್ತಾ ಇದೆ. ಎರಡು ರೋಡ್ಗೆ, ಈ ರೋಡು ಮತ್ತು ರೋಡು, ಎರಡು ರೋಡ್ಗೆ. ಈ ಕೆರೆಯಲ್ಲಿ ಟ್ಯಾಂಕ್ಗಳು ಐತಲ್ಲ, ಟ್ಯಾಂಕ್ ಒಂದು ಮೋಟ್ರ್ ಬಿಡ್ತೀವಿ. ಮೋಟ್ರ್ ಬಿಡಿಸಿ ಅಲ್ಲಿಂದ ನೀರು ಡಂಪ್ ಮಾಡಿಸ್ತೀನಿ. ಡಂಪ್ ಮಾಡಿಸಿ ಇಲ್ಲಿಂದ ಗೂಳೆ ಕೆಸರು ಇನ್ನೂ ಬಾ ತುಂಬಾ ನೀರು
ನೋಡೇ ಇಲ್ಲ ಸರ್, ನೋಡೇ ಇಲ್ಲ.
ಇದೇನ್ ಗೊತ್ತಾ ಮೇಡಮ್, ವೇಸ್ಟೇಜ್ ಏನ್ ಗೊತ್ತಾ,
ಟ್ಯಾಂಕ್ ಅಂತೂ ಇಲ್ಲ, ಮೊದಲು ಕಟ್ಟಿ ಟ್ಯಾಂಕು
ಇದಾಗೈತೆ.
ಹಾಂ ಹಾಂ ಚಂದ್ರ, ಫೋಟೋ ತಕೊಳ್ಳಿ.
ಇದನ್ನಾದ್ರೆ ಇದನ್ನ ಚೆನ್ನಾಗಿ ಉಳಿಸ್ಕೋಬೇಕು.
ಆ ಗೇಟ್ ಇರೋದು ನನ್ಗೆ ಶೇರ್ ಮಾಡಿ. ಇದೇನಾದ್ರು ಮಾಡ್ಬೇಕು ಸರ್ ಚೆನ್ನಾಗಿ.
ಹಿಂಗೆ ತೆಗಿಯ ಮಹೇಶ ಹಿಂಗೆ ಅದು ಇದು
ಏನಿಲ್ಲ ಮೇಡಮ್,
ಇದೆಲ್ಲ
ಅವರು
ಫುಲ್ ಎಲ್ಲ ಸೇಮ್ ಆಸ್ it is ಹೆಂಗೈತೋ ಹಂಗೆ
ತೆಗ್ಸ್ಬಿಟ್ಟು ಇದೆಲ್ಲ.
ಫುಲ್ ಎಲ್ಲ ಇದು ಮಾಡಿ ರೀಸೆಟ್ ಮಾಡ್ಬಿಟ್ಟು
ಮಾಡಬೇಕು.
ಹಾಂ, ಮಾಡು ಮಾಡು ಮಾಡು.
ಇದನ್ನ ಕಟ್ಬಿಟ್ಟು ಒಂದು ತೋರಿಸ್ತಾರೆ. ಹುಲಿದುರ್ಗದಲ್ಲಿ ಒಂದು ಮಾಡೋದು
ಹುಲಿಯೂರ್ದುರ್ಗದಲ್ಲಿ
ಸರಿ ಸರಿ,
ಮಾಡಿದ್ದಾರೆ,
ಮಾಡಿರೋದು ಹಾಕಿದ್ದೀನಿ.
ಹಾಂ, ಶೇರ್ ಮಾಡಿ ನನಗೆ. ಹಾಂ,
ಶೇರ್ ಮಾಡಿ ಹಾಕಿ.
ಹಾ,
ಮಾಡ್ಸೋಣ ಸರ್.
ಎಲ್ಲ ಮೋಟ್ರೆಲ್ಲ
ಇದೇನಂದ್ರೆ ಸೇಮ್ ನಾವು ಹಳೆ ಥರದ್ದೇನೆ ಮಾಡಿಸಿ ಮೇಡಮ್.
ನನ್ಗೆ ಖುಷಿ ಆಗತ್ತಲ್ಲ, ನಾನು ಒಂದು ಹೆಮ್ಮೆ ಈ ಥರ ಇಷ್ಟು ಇರೋ ಅಂತ.
ಸುಮ್ಮನೆ ಒಂದೆರಡು ಗಾಲಿ, ನಾಲ್ಕು ಕಡೆನೂ ಗಾಲಿ ಇತ್ತು, ನಾಲ್ಕು ಕಡೆನೂ ನೀರು ಸೇದೋರು ಅವಾಗ.
ಹ್ಞೂ
ನೀರು
ಹ್ಞೂ
ನಾವು ಡಮ್ಮಿ ಆಗಾನು ಗಾಲಿಗಳು
ಈಗೆಲ್ಲ ಬಾವಿಗಳೆಲ್ಲ ಮುಚ್ಚುತ್ತವ್ರೆ.
ಹ್ಞೂ
ಹಾಕ್ಸಿ ಬಿಡಬೇಕು ಇದನ್ನ.
ಇದು ಹಿಂದೆ ಹಿಂದೆ ಇದು ಪುರಾತನ ಬಾವಿ.
ಹೌದೌದು
ಇಲ್ಲೇ ಕುಣಿಗಲ್ ಕುಣಿಗಲ್ ನೀರು ಸಪ್ಲೈ ಆಯ್ತಿದ್ದು, ಉಳಿಸ್ಕೊಳ್ಳಲ್ಲ ನಮ್ಮ ಕಾಲದಲ್ಲಿ ಅಂತ.
ಹೌದು ಸರ್, ಉಳಿಸ್ಬೇಕು ಉಳಿಸ್ಬೇಕು ಸರ್.
ನಿಮಗೂ ಒಂದು ಹೆಸರಿರ್ತದೆ ಮೇಡಮ್ ಅವರೇ, ನಿಮ್ಮ
ಹೌದು
ಮೊನ್ನೆ ಗ್ರೂಪಲ್ಲಿ ಹಾಕಿದ್ರು
ಕಾಲದಲ್ಲಿ ಒಂದು ಅಭಿವೃದ್ಧಿ
ನೋಡಿ, ನಾನು
ಸ್ವಚ್ಛ ಭಾರತ
ಪಡುತ್ತೆ
ನಾಲ್ಕೈದು ಸರಿ
ಗ್ರೂಪಲ್ಲಿ ವಿಡಿಯೋನೇ ಮಾಡಿ
ಅನ್ನೋದು ಒಂದು.
ಬಂದಿದ್ದೀನಿ, ನಾನು ನೋಡೇ ಇಲ್ಲ ಇದು.
ಹಾಕಿದ್ದೀನಿ ನಾನು.
ಬರೀ ಹಂಗೆ ಹೋಗಿದ್ದೀನಿ, ಇದೇನೋ ತೋರಿಸ್ತಾ ಇಲ್ಲ ನಾನು.
ಹಾಕದ
ಇವು ಅಷ್ಟೇ, ಇವೆಲ್ಲ ಒಂದ್ ಸ್ವಲ್ಪ
ಯಾಕೆ ಈಗಲೂ ನೀರು ಸಪ್ಲೈ ಆಯ್ತಾ ಇದೆ.
ಅದೇ ನೋಡಿ ಸರ್, ಎಷ್ಟು ಖುಷಿ ಆಗುತ್ತೆ.
ಸಿಸ್ಟಮೆಟಿಕ್ ಆಗಿ ಇಟ್ಟು ಇದನ್ನ ಸುತ್ತಲೂ ಫೆನ್ಸಿಂಗ್ ಹಾಕಿ ಒಂದು ಉಳಿಸೋ ತರ ಮಾಡ್ಬೇಕು.
ಹಾಂ
ಹೂಳ ತಿಕ್ಬಿಟ್ಟು ಮೋಟ್ರ್
ಆಮೇಲೆ ಅದು ಒಂದು ಪೂಜೆ ಮಾಡ್ತೀವಿ, ಎಲ್ಲ ಕೌನ್ಸಿಲರು ಕರಿತೀವಿ.
ಹ್ಞೂ ಮಾಡೋಣ. ಹೌದು ಹೌದು, ಎಲ್ಲರೂ ಇದ್ರೆ ಚೆನ್ನಾಗಿ ದೊಡ್ಡ ಕಾರ್ಯಕ್ರಮ ಮಾಡಬೇಕು.
ಕರೆದ್ಬಿಟ್ಟಿದ್ರಲ್ಲೇ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಇದು ಮಾಡಿದ್ದೀವಿ.
ಹೌದು, ಅಷ್ಟೆಲ್ಲ ಚೆನ್ನಾಗಿ ಮಾಡಿದ್ಮೇಲೆ.
ದಯಮಾಡಿ ಅದು ಆದಷ್ಟು ಬೇಗನೆ,
ಹಾಂ ಹಾಂ ಸರ್, ಆಯ್ತು.
ಟ್ವೆಂಟಿ ಫೋರ್ ಒಳಗಡೆನೆ
ಯಾಕೆ ನಿಮಗೂ ಕೆಲಸ ಮಾಡಬೇಕು ಅನ್ನೋದು ಹುಮ್ಮಸ್ ಐತೆ. ನಮಗೆ ಗೊತ್ತು, ನಮ್ಮ ಯಾಕೆ
ಗೊತ್ತಾಗಿದೆಯಲ್ಲ ಅಷ್ಟು.
ಇಪ್ಪತ್ ಇಪ್ಪತ್ನಾಲ್ಕು ಒಳಗಡೆ.
ಮಾತಾಡ್ತಾ ಇರ್ತೀವಿ, ಎಲ್ಲ ಒಳ್ಳೆ ಚೀಫ್ ಆಫೀಸರ್ ಬಂದಿದ್ದಾರೆ
ಅಲ್ಲ, ನನಗ್ ಪರಿಚಯನೇ ಇರ್ಲಿಲ್ಲ, ನಿಮ್ ಹೆಸರು ಹೇಳ್ಬಿಟ್ಟೆ ಮಾತಾಡ್ದೆ ನಾವು ಸ್ಟುಡಿಯೋದಲ್ಲಿ.
ಅವ್ರು ಹೇಳೋದು ಅವತ್ತು.
ಹಾ,
ನನಗೆ ಇಂಟ್ರೆಸ್ಟ್ ನೋಡಿ, ಇವಾಗ ಏನೋ ಒಂಥರ ಓಡ್ತಿದೆ ತಲೆಯಲ್ಲಿ ಇದು ಹೇಳಿದಕ್ಕೆ. ಚಂದ್ರು ಚಂದ್ರು ಯೂಸ್ ಇಲ್ಲ ಅಂತ ಸರ್, ಬಿಂದು ಬರ್ಬೇಕಿತ್ತು ಅಂತ ನೀವು ಇಂಟ್ರೆಸ್ಟ್ ತೋರಿಸಿ.
ಅಲ್ಲ, ಚಂದ್ರು ಚಂದ್ರ ಸ್ವಲ್ಪ ಇನ್ನೊಂಚೂರು ಆಕ್ಟಿವೇಟ್ ಮಾಡ್ಕೋಬೇಕು.
ಇಲ್ಲ ಇಲ್ಲ, ಮಾಡ್ತಾರೆ ಸರ್ ಪಾಪ. ಈಗ ಅವ್ರಿಗೆ ತುಂಬಾ
ಯೋಗಾಗ ಏನಾರು ಹೋಗ್ಬಿಟ್ಟೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಂತ ಹೇಳಿದ್ವಿ.
ಸರ್, ಇದ್ರಲ್ಲೂ ನೀರಿದೆಯಾ?
ಹಾ, ನೀರೈತೆ,
ಇದು ಇದ್ರಲ್ಲಿ ಇದೆ, ಅದು ಬರ್ತಿದೆ.
ಇದು ನೀರು ಹೋಗಿರೋದು ಇದೇ ಇಲ್ಲ.
ಹಾ
ನೀರೈತೆ.
ನೀರು
ನಾವು
ಆದ್ರೂ
ಇರೋದು
ಎಕ್ಸ್ಟ್ರಾ ನೀರು ಕೊಡ್ಬೇಕಲ್ವಾ, ಅಲ್ಲಿಂದ ಕೆರೆದಿಂದ ಡಂಪ್ ಮಾಡ್ಕೊಂಡು
ಮೇಡಮ್ ಅವರೇ, ಕೆರೆ ತುಂಬಿಟ್ರೆ ಅವಾಗ
ಹಾ
ಲೋಡ್ ಮಾಡ್ಕೊತೀವಿ.
ಮೇಡಮ್ ಅವರೇ, ಕೆರೆ ತುಂಬಿಟ್ರೆ ಇಲ್ಲಿಂದ ಪೂರ್ತಿ ಮ- ಮ- ಇದು ಮ್ಯಾಲಿರೋ ನೀರು.
ಹೌದು.
ಮೋಟ್ರ್ ಹೆವಿ ಹಾಕಿದ್ದಾರೆ ಮೇಡಮ್, ದುರ್ರತೆ ಎಳ್ಕೊಂಬಿಡ್ತದೆ ಅಂತ ಇದಾಕೋರು ಅಷ್ಟೇ.
ಏ ನಮ್ಗೇನು ಕೆರೆ ನೀರು ಓಟ್ ಡಂಪ್ ಮಾಡ್ಕೊಳಂಗಿಲ್ಲ, ಹುಲ್ ತೆಗಿಸ್ಬಿಟ್ರೆ
ಹೂಳ್ ತೆಗೆಸ್ಬಿಟ್ಟು ಅದೇ
ಹಾ
ಒಳ್ಳೆ ಸಿಕ್ಕಾಪಟ್ಟೆ ನೀರು ಐತೆ ಇದ್ರಲ್ಲಿ.
ಅದೇ ಸಾಕು.
ಆ, ಈ ಬಾವಿನ ಇವತ್ತು ನೋಡಿದ್ದೆ. ಆಕ್ಚುಲಿ ಇಲ್ಲಿ ನಾಲ್ಕೈದು ಸರಿ ಬಂದಿದ್ದೀನಿ ನಾನು, ಇದು ನೋಡಿರ್ಲಿಲ್ಲ ಈ ಬಾವಿನ. ಇದು ನೋಡಿ ಪದ್ಮೇಶ್ವರ ಬಾವಿ ತುಂಬಾ ಖುಷಿ ಆಯ್ತು. ಆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಇದು ಸ್ಥಾಪಿತ ಆಗಿರೋದು ಅಂತ, ನಿರ್ಮಾಣ ಆಗಿರೋದು ಅಂತ ನೋಡಿದೆ, ಅದ ಬರ್ದಿದ್ದಾರೆ ಅದ್ರ ಮೇಲೆ. ಇದನ್ನ ಏನಾದ್ರೂ ಮಾಡಿ ಜೀರ್ಣೋದ್ಧಾರ ಮಾಡ್ಬೇಕು. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೇನೆ ಅದೊಂದು ಕಾರ್ಯನ ನಾವು ಯಶಸ್ವಿಗೊಳಿಸ್ಬೇಕು ಅಂತ ಆ, ನಮ್ಮ ಪುರಸಭೆ ವತಿಯಿಂದ ಎಲ್ಲ ನಾವು ಸ ಆ, ಇದನ್ನ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಒಂದು ಅಲೋ ಒಂದು ಅಮೌಂಟ್ ಅಲೋಕೇಶನ್ ಮಾಡ್ಕೊಂಡು ಇದನ್ನ ಒಂದು ಜೀರ್ಣೋದ್ಧಾರ ಮಾಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಕ- ಮಾಡೇ ಮಾಡ್ತೀನಿ ಖಂಡಿತ.
ಎಲ್ರಿಗೂ ನಮಸ್ಕಾರ.
ಪಟ್ಟಣಕ್ಕೆ ಸರಬರಾಜು ಆಯ್ತಿದ್ ನೀರು.
ಆ, ಇವತ್ತು ಬೆಳಿಗ್ಗೆ ಇವತ್ತು ಇಂದು ನಮ್ಮ ವಾರ್ಡ್ ನಂಬರ್ ಸದಸ್ಯರಾದ ಹದಿನೈದು ನಾಗಣ್ಣವರ ಜೊತೆ ನಾವು ಇವತ್ತು ಪದ್ಮೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೀವಿ. ಇದ್ರ ಪಕ್ಕದಲ್ಲೇ ಇದ್ದಂಥ ಐತಿಹಾಸಿಕ ಬಾವಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಿರ್ಮಾಣವಾಗಿದೆ. ಇಲ್ಲಿಗೆ ಸುಮಾರು ನೂರು ವರ್ಷ ಒಂದು ಪುರಾಣ ಇತಿಹಾಸವಾದ ಬಾವಿ. ಕುಣಿಗಲ್ ಪಟ್ಟಣಕ್ಕೆ ಮೊದಲಿಗೆ ನೀರನ್ನು ಕೊಟ್ಟಂತ ಬಾವಿ. ಇವತ್ತು ಈ ಬಾವಿಯನ್ನು ನೋಡಿ ಬಹಳ ಖುಷಿ ಆಯ್ತು. ಇವತ್ತು ಈ ಬಾವಿನ ಪರಿಸರ ಸ್ವಲ್ಪ ಹಾಳಾಗಿದೆ, ಜೀರ್ಣೋದ್ಧಾರ ಮಾಡಿ ಅಂತ ಹೇಳ್ಬಿಟ್ಟು ವಾರ್ಡ್ನ ಸದಸ್ಯರು ಇವತ್ತು ಕೋರಿಕೆ ಮಾಡಬೇಕಾದ್ರೆ ಹಾಗೂ ನಮ್ಮ ಎಲ್ಲಾ ಸಾರ್ವಜನಿಕ ಬಂಧುಗಳು ಇವತ್ತು ನಮ್ಮ ಜೊತೆಲಿ ಇದ್ದಾರೆ. ಅವರು ಕೂಡ ಒಂದು ಭೇಟಿ ನೀಡಿ ಅಂತ ಕೋರಿಕೆ ಮಾಡಿದ್ರು. ಇವತ್ತು ಅವ್ರ ಪರವಾಗಿ ಇವತ್ತು ಭೇಟಿ ನೀಡಿ ನಮ್ಮ ಮುಖ್ಯಾಧಿಕಾರಿಗಳನ್ನು ಪರಿಶೀಲನೆ ಮಾಡಿದ್ವಿ. ಇದು ಒಂದು ಖುಷಿ ಆಯ್ತು. ಈ ಬಾವಿಯನ್ನು ಜೀರ್ಣೋದ್ಧಾರ ಮಾಡಿದ್ರೆ ಕುಣಿಗಲ್ ನಗರಕ್ಕೆ ಹಾಗೂ ಕುಣಿಗಲ್ ಜನತೆಗೆ ಒಂದು ಅನುಕೂಲ ಆಗೋ ಒಂದು ಹಿತದೃಷ್ಟಿಯಿಂದ ಹಾಗೂ ದೇವಸ್ಥಾನಕ್ಕೂ ಒಂದು ಅನುಕೂಲ ಆಗೋ ಹಿತದೃಷ್ಟಿಯಿಂದ ಇನ್ನು ನೂರು ವರ್ಷ ಇತಿಹಾಸ ಇರೋದ್ರಿಂದ ಇದನ್ನ ಸ್ಮಾರಕವಾಗಿ ಹಾಗೂ ಪಾರ್ಕ್ನ ಜೀರ್ಣೋದ್ಧಾರ ಮಾಡೋದ್ರ ಮೂಲಕ ಒಂದು ಬಾವಿನ ಜೀರ್ಣೋದ್ಧಾರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತೀವಿ.
ಡಿ ಸಿಗೆ ಹಾಕಿದ್ದು ಇದನ್ನ ಪುರಸಭೆಗೆ ವ್ಯಾಪ್ತಿಗೆ ಒಳಪಡ್ಕೊಂಡು ನಾವು ಒಂದು ಮೇಂಟೆನೆನ್ಸ್ ಮಾಡ್ಕೊಳ್ಳೋಣ ಅಂತ.
ಹ್ಮ್ ಹ್ಮ್
ಡಿ ಸಿಗೆ ಡಿ ಸಿ ಇದಕ್ಕೆ ಹೇಮಾವತಿ ಸಂಬಂಧಪಡ್ತಾ ಇದು ಪುರಸಭೆಗೆ ಬರಲ್ಲ ಅಂತ ಬಿಟ್ಟು ವಾಪಸ್ ಕಳ್ಸಿದ್ರು.
ಸರ್, ಇವಾಗ ಡಿ ಸಿಗೆ ಬರ್ಲಿ ಸರ್, ಹೇಮಾವತಿ ಆ ಕೆರೆ ಅಷ್ಟು ಅದೆಲ್ಲ ಅವ್ರು ನೋಡ್ಕೊಂಡ್ಲಿ.
ಏಮ್
ನಾವು ಇದೇನಿದೆ ಈ ಪಾರ್ಕ್ದೆಲ್ಲ ನಾನು ಮೇಂಟೈನ್ ಮಾಡಿಸ್ತೀನಿ.
ಪಾರ್ಕ್
ನಮ್ಮ ಪುರಸಭೆ ವತಿಯಿಂದನೇ ನಾವು ಇದನ್ನ ಕ್ಲೀನ್ ಮಾಡಿಸೋಣ.
ದಯಮಾಡಿ ಅದನ್ನು ಮಾಡಿ.
ಮತ್ತೆ ವಾಶ್ರೂಮ್ಗಳಿದೆ, ಅದೆಲ್ಲ ಎಲ್ಲ ಡಂಪ್ ಮಾಡಿ ಅದೆಲ್ಲ ಕ್ಲೀನ್ ಮಾಡಿಸಿ ಅದು ಪಬ್ಲಿಕ್ ಯೂಸ್ ಆಗಂಗೆ ಮಾಡೋಣ.
ಹೌದು ಹೌದು ಹೌದು.
ಇಲ್ಲಿ ಯಾರು ಇಲ್ಲಿ ಬರ್ತಾರೋ ಅವ್ರಿಗೆ.
ಅದು ಯೂಸ್ ಯೂಸ್ ಮಾಡೇ ಇಲ್ಲ ಬಿಡಿ ಯಾರು.
ಆ ಸೋಮೇಶ್ವರ ದೇವಸ್ಥಾನ ಈ ಕಡೆ ಕಾರ ಒಂದು ಸ್ವಲ್ಪ ಪಾರ್ಕ್ನ ಅಭಿವೃದ್ಧಿ ಪಡಿಸಿ, ಒಂಚೂರು ಮೇಂಟೆನೆನ್ಸ್ ಮಾಡಿಸಿ.
ಮತ್ತೆ ಒಂದು ಬೋರ್ಡ್ ಹಾಕೋಣ ಸರ್ ಅಲ್ಲಿ ಈ ಕಡೆಗೆ. ಹೌದು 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 ಸರ್. ಇವಾಗ ನಾನು ಹೇಳಿದ್ನಲ್ಲ, ಈಗ ಒಂದು ಹತ್ತೊಂಬತ್ತು ಇಲ್ಲಿ ಒಬ್ರನ್ನ ಬಿಟ್ಬಿಡ್ತೀನಿ ಸರ್.
ಯಾಕೆಂದರೆ ಅದೇ ಸಾವಿರಾರು ಜನ ದಿನ ಬರ್ತಾರೆ.
ಈಗ ಹತ್ತೊಂಬತ್ತಕ್ಕೆ ನಮ್ಗೆ ಇಲ್ಲಿ ಕೋಡ್ ಆಫ್ ಕಂಡಕ್ಟ್ ಆದ್ಮೇಲೆ ಒಂದು ಇಪ್ಪತ್ತು ಜನ ಸಿಗ್ತಾರೆ.
ಹ್ಞೂ
ನಂಗೆ ಡಿ ಸಿ ಹತ್ರ ಇದೆ ಅದು. ಅಪ್ರೂವಲ್ ಆದ್ರೆ ಒಂದು ಪಾರ್ಕಿಗೆ ಅಂತಾನೆ ಒಬ್ರನ್ನ ಬಿಡೋಣ ಇಲ್ಲಿ.
ಅಲ್ಲಿ ಬಿಟ್ಬಿಡಿ ನಮಗೆ, ಆ ಪಾರ್ಕ್ ಒಬ್ರು ಬಿಡಿ, ಇಲ್ಲೊಂದು
ಹ್ಮ್ ಆಯ್ತು ಆಯ್ತು ಸರ್,
ಅದು ಇದು
ಯಾರನ್ನೋ ಒಬ್ರನ್ನ ಬಿಡಿ.
ಬಿಡೋಣ ಖಂಡಿತ. ಹ್ಮ್
ಇಲ್ಲೊಂದು ಇಲ್ಲೊಂದು ದಿವಸ ಮಾಡ್ಕೊಳ್ಳಿ, ಆ ವೈಕ್ಯರಾಮನ್ ಪಾರ್ಕ್ ಒಂದು ದಿವಸ ಮಾಡ್ಕೊಳ್ಳಿ, ಇದಕ್ಕೆ ಬಾಳೆಗೊಂಡ ಪಾರ್ಕ್ ರಜೆಲ್ಲ ಬಿಟ್ಬಿಡಿ.
ಹ್ಮ್ ಆಯ್ತು ಆಯ್ತು.
ಯಾಕೆಂದರೆ ಕುಣಿಗಲ್ ಪಟ್ಟಣದ ಎಲ್ಲ ಜನತೆ ಬಂದು ವಾಕ್ ವಾಯುವಿಹಾರ ಮಾಡ್ತಾರೆ, ಒಂದು ಸ್ವಚ್ಛತೆ ಇರಲಿ.
ದೊಡ್ಡದು ಅದು, ದೊಡ್ಡ ಪಾರ್ಕ್ ಹೌದು. ಮತ್ತೆ ಇವ್ರಿಗೂ ಲೆಟರ್ ಹಾಕಿದ್ದೀನಿ ನಾನು, ಹೇಮಾವತಿ ಫೆನ್ಸ್ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ರೆಡಿ ಮಾಡ್ಕೊಳ್ಳಿ ಅಂತ. ನಾವೇನಿದ್ರು ಇದೊಂದು ಪಾರ್ಕ್ ಒಂದು ಮೇಂಟೈನ್ ಮಾಡ್ತೀವಿ ಅಂತ. ಮತ್ತೆ ಒಂದು ಬೋರ್ಡ್ ಹಾಕಿಸ್ತೀನಿ ಸರ್ ಅಲ್ಲಿ.
ಇಲ್ಲಿಂದ ಪರವಾಗಿಲ್ಲ ಮೇಡಮ್, ಇಲ್ಲಿಂದ ಇಲ್ಲಿಂದ ಮುಂದಕ್ಕೆ ಹೋದ್ರೆ
ಇವಾಗೆಲ್ಲ ಇಲ್ಲಿ ಪೂಜೆ ಮಾಡಕ್ಕೆಲ್ಲ ಬರ್ತಾರಲ್ಲ, ಅವ್ರೇನು ಅಲ್ಲಿ ಬಟ್ಟೆ ಹೂವ ಅದೆಲ್ಲ ಏನು ಬಿಡಬಾರ್ದು ಅದ್ರೊಳಗಡೆ, ನದಿ ಒಳಗಡೆ. ಅದ್ ಯಾಕಂದ್ರೆ ಕುಡಿಯೋ ನೀರಲ್ವಾ ಅದು.
ಹಾಕ್ಸಿ ಅದೇನು.
ನಮ್ಮಿಂದ ಒಂದು ಪುರಸಭೆ ವತಿಯಿಂದ ಒಂದು ಬೋರ್ಡ್ ಹಾಕ್ಸೋಣ.
ಹೌದು ಹೌದು ಹೌದು, ಹಾಕ್ಸಿ ಹಾಕ್ಸಿ ಹಾಕ್ಸಿ. ದಯಮಾಡಿ ಇಂಟ್ರೆಸ್ಟ್ ತಗೊಂಡಿದ್ದನ್ನ
ಹಾಕಿಸ್ಬೇಕು.
ಆಯ್ತು ಸರ್, ಖಂಡಿತ.
ಇನ್ನೊಂದ್ ಏನ್ ಮಾಡ್ಬೇಕು ಅಂದ್ರೆ, ನಾವ್ ಏನೇ ಬೋರ್ಡ್ ಹಾಕಿದ್ರು ಹಾಕೋದ್ ಹಾಕಿ ಹಾಕ್ತಾರೆ ಮೇಡಮ್ ಭಕ್ತಾದಿಗಳು, ಇದ್ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್
ಮಂಗಳವಾರ ಮತ್ತೆ ಶುಕ್ರವಾರನೇ ಜಾಸ್ತಿ ಪೂಜೆ ಮಾಡೋದು. ಮಂಗಳವಾರ ಬುಧವಾರನೇ ಬುಧವಾರನೇ ಅದು ಎತ್ತಸಕ್ಕೆ ವ್ಯವಸ್ಥೆ ಮಾಡ್ಬಿಡ್ಬೇಕು ಬೆಳಗ್ಗೆ.
ಯಾರೋ ಒಬ್ಬರನ್ನ ಬಿಡ್ರಿ.
ಸರಿ ಸರ್, ಅಂದ್ರೆ ಬಿಡ್ತಾರೆ, ನೀವು ತೆಗ್ಸಿ ಅದನ್ನ ಸ್ವಲ್ಪ ಅವಾಯ್ಡ್
ತೆಗಿಸ್ಲೇಬೇಕು ಮೇಡಮ್, ಈ ನಾವು ಅವಾಯ್ಡ್
ಹೇಳಕ್
ಮಾಡಕ್ ಆಗಲ್ಲ.
ಮಾಡಕ್ಕಾಗಲ್ಲ.
ಅವಾಯ್ಡ್ ಮಾಡಕ್ ಆಗಲ್ಲ, ಕಾಯ್ಕೊಂಡು ಕೂತ್ಕೊಳ್ಳೋಕಾಯ್ತದ
ಬಿಟ್ಟಿರ್ತಾರೆ ಅವ್ರು. ಬುಧವಾರ ಬೆಳಗ್ಗೆನೆ ಒಬ್ರನ್ನ ಕಳಿಸ್ಬಿಟ್ರೆ, ಅದನ್ನ ಎತ್ತಾಕಿಸ್ಬಿಟ್ರೆ ಸಮಸ್ಯೆ ಬಗೆಹರಿಸ್ತದೆ.
ನೋಡಿ. ಎಲ್ಲ ಪೂಜೆ ಮಾಡಕ್ ಹೋಗ್ತಾರೆ ಎಲ್ಲ ಇವಾಗ ಮಂಗಳವಾರ ಶುಕ್ರವಾರ.
ಪೂರ್ತಿ.
ಮಂಗಳವಾರ ಶುಕ್ರವಾರ ಒಂದು ಒಂದು ಐನೂರು ಆರ್ನೂರು ಜನ ಮೇಲೆ ಆಮೇಲೆ
ಆಮೇಲೆ ಅದು ಗಂಗಾ ಪೂಜೆ ಅನ್ನೋದು ನಮ್ಮ ಕುಣಿಗಲಲ್ಲಿ ಫೇಮಸ್ ಮೇಡಮ್.
ಫೇಮಸ್. ಎಲ್ಲಿ
ಹ್ಮ್
ನೀವು ಯಾವ್ದು ಜಾಗದಲ್ಲಿ ಮಾಡಿರ್ತೀರೋ ಅದೇ ಜಾಗದಲ್ಲೇ ಮಾಡ್ಬೇಕು ಅದನ್ನ.
ತಮಿಳ್ನಾಡಿಂದ ಬರ್ತಾರೆ, ಆಂಧ್ರ ತಮಿಳ್ನಾಡಿಂದ,
ಹ್ಮ್
ಅದು ಅದ್ರ ಬಗ್ಗೆ ಅಲ್ಲಿ ವಿಗ್ರಹಗಳೆಲ್ಲ ಮಾಡಿಸಿದೀವಿ,
ಏನು ಮೂಲ ಮಾಡ್ತಿದ್ರಲ್ವಾ ಅವ್ರು ಎಲ್ಲೇ ಇದ್ರು ಇಲ್ಲೇ ಬಂದು ಪೂಜೆ
ಹ್ಮ್ ಇಲ್ಲೇ ಬಂದ್ ಮಾಡ್ಬೋದು.
ಇಲ್ಲೇ ಬಂದು ಪೂಜೆ ಮಾಡೋದು.
ಮಾಡ್ಕೊಂಡು ಹೋಗೋರು.
ಆಂಧ್ರ ತಮಿಳ್ನಾಡಿಂದ ಬರ್ತಾರೆ ನಾವು.
ಇಲ್ಲ, ಕೆರೆ ನೋಡಿದ್ರೆ ನಂಗೆ ಖುಷಿ ಆಯ್ತು. ಅಂದ್ರೆ ಕುಣಿಗಲ್ಲಲ್ಲಿ ಎಷ್ಟು ಒಳ್ಳೊಳ್ಳೆ ಇದೆ, ನಂಗೆ ಗೊತ್ತಿರ್ಲಿಲ್ಲ. ತುಂಬಾ ಚೆನ್ನಾಗಿದೆ ಸರಿ ಸರ್, ಅದು ಮಾಡೋಣ ಮತ್ತೆ.
ಸರಿ, ಅದೇನೋ ಇವಾಗ ನೀವು ಈ ಟೆಂಡ್ರ್ ಮಾಡ್ಕೊಂಡು ಮಾಡೋದಾದ್ರೆ ಲೇಟ್ ಆಯ್ತದೆ.
ಹ್ಮ್ ಹ್ಮ್ ಟೆಂಡ್ರ್ ಮಾಡೋದ್ರಲ್ಲಿ ಲೇಟ್ ಆಗುತ್ತೆ.
ದಯಮಾಡಿ ಅದನ್ನು ಒಂದು ಮೂರು ಜನಕ್ಕೆ ಇಲ್ಲಿ ಟೆಂಡ್ರ್ ಮಾಡೋದು ಲೇಟ್ ಆಯ್ತದೆ, ಯಾಕೆಂದರೆ ಕಾಲಾವಕಾಶ ಇಲ್ಲ ನಮಗೆ ಅಲ್ಲಿ.
ಹೌದು, ಲೇಟ್ ಆಗ್ಬಿಡುತ್ತೆ ಸರ್.
ಯಾಕೆಂದರೆ ಲಾಸ್ಟ್ ಮೂ ಲೇಟ್ ಆಯ್ತದೆ.
ಹ್ಞೂ, ಆಗುತ್ತೆ.
ನೀವು ಒಂದು ಒಂದು ಲಕ್ಷ ರೂಪಾಯಿ ಒಳಗಡೆ ಒಂದು ತೊಂಬತ್ತೊಂಬತ್ತು ಸಾವಿರ ಆ ಥರ ಒಂದು ಮೂರು ಜನಕ್ಕೆ ಇದು ಮಾಡ್ಕೊಂಡು ಮ್ಯಾನೆ ಟೆಂಡ್ರ್ ಮಾಡ್ಕೊಂಡು ಬೇಗ ವರ್ಕ್
ಆಯ್ತು ಸರ್, ಏನೋ ಪ್ಲಾನ್ ಮಾಡೋಣ. ಹ್ಮ್ ಹ್ಮ್ ಟೆಂಡ್ರ್ ಮಾಡೋಣ ಹಂಗೆ. ಹಾಂ,
ಹೇಳಪ್ಪ. ನಿನ್ಗೆ ದೇವ್ರು ಭಗವಂತ ನಿನ್ಗೆ ಒಳ್ಳೇದು ಮಾಡ್ತಾನೆ, ನಿಧಾನ ಮಾಡು. ಹಾಂ, ಯಾವಾಗ ಗಿಲ್ ಕಿತ್ತಾಕ್ತೀಯ?
ಇಲ್ಲ ರೀ, ಇಂಥದ್ದೆಲ್ಲ ಮಾಡಿಸ್ಬೇಕು ನಾವು.
ಹಾಂ, ಮಾಡ್ಬೇಕಣೆ
ಅದು ಬಿಟ್ಟಷ್ಟು
ನಾನು ಅದೇ ಹೇಳಿದೆ ನಾಗರಾಜ್ಗೆ,
ನೀವು. ನೋಡಪ್ಪ,
ಸರ್ ಹೇಳ್ದಂಗೆ ಅಲೋಕೇಶನ್ ಎಲ್ಲ ಮಾಡ್ಕೊಂಡು ನಮ್ಗೆ ಲೇಟ್ ಆಗುತ್ತೆ.
ಏನ್ ಗೊತ್ತಾ ಮೇಡಮ್, ನೀ ನೀರ್ ಬಿಡೋದು, ಲೈಟ್ ಹಾಕ್ಸೋದು, ಕಸ ಎತ್ತಿಸೋದು ಅದು ಫಂಡಮೆಂಟಲ್ ಮಾಡ್ಲೇಬೇಕು.
ಹೌದು ಸರ್, ಹೌದು.
ಇದು ರಿಮಾರ್ಕಬಲ್ ಮೈಲ್ ಸ್ಟೋನ್ ಆಗಂತವು.
ಇದೆಲ್ಲ ಅದಕ್ಕೆ.
ನಾಗರಾಜ್ಗೆ ಅದೇ ಹೇಳ್ತಾ ಇದ್ದೆ, ನಿಮ್ ಕಾಲದಲ್ಲಿ ಇವೆಲ್ಲ ಆಯ್ತು ಅನ್ನೋ ಒಂದು ದಾಖಲೆ ಇರ್ತೈತೆ.
ಹಾಂ,
ಇಲ್ಲ ರೀ, ನಾನು ಅಲ್ಲಿ ಎರಡು ಸತಿ ಕರ್ಕೊಂಬಂದು ಮೇಡಮ್ ಇರಲಿಲ್ಲ.
ಹ್ಮ್.
ಅಲ್ಲಿ ಎರಡು ಸತಿ ಕರ್ಕೊಂಬಂದು ಬಿಂದು ಕರ್ಕೊಂಬಂದು ನೋಡಪ್ಪ ಇದು ಅಲ್ಲಿ ನೋಡು ಇವು ಕೆಲಸ ಅಲ್ಲೇ ನಾನು
ಇವರೇ ಬೇರೆಯವ್ರನ್ನ ನಾಳೆ ಕರ್ಸಿದ್ರು, ಇದನ್ನ ಊರತ್ಸಾಗೆ ಮಾಡ್ಸಕ್ಕೆ ಅಂತ ಸ್ವಂತ
ಗೊತ್ತಾಯ್ತು ಸರ್. ಅವ್ರು ಹಂಗೆ ಹೇಳಿದ್ರು ಸರ್, ಅದೇ ಮೇಡಮ್ ಅಲೋಕೇಶನ್ ಮಾಡ್ಕೊಂಡು ರೆಡಿ ಮಾಡ್ಸೋಣ ಅಂದ್ರು.
ಅವಾಗ ಅದನ್ನು
ಬಟ್ ನೀವು ಹೇಳ್ದಾಗ ಅದೆಲ್ಲ ಡಿಲೇ ಆಗುತ್ತೆ, ನೋಡೋಣ.
ಅದೇ ಡಿಲೇ ಆಯ್ತದೆ ಅದು.
ಮುನ್ಸಿಪಲ್ ಫಂಡಲ್ಲ ಏನಾದರೂ ಮಾಡಿ ಬೇಗ ರೆಡಿ ಮಾಡ್ಸೋಣ.
ಲೈಟ್ ಕಂಬ ತೆಗ್ಸ್ಬಿಡೋಣ.
ಹೌದು ಹೌದು. ಯಾಕೆಂದ್ರೆ ಈ ವಿಚಾರವಾಗಿ
ಚೆನ್ನಾಗಿ ಕೆಲಸ ಮಾಡ್ತಾರೆ.
ಲೈಟ್ ಕಂಬ ನಾವು ಹಾಕಿ
ಮುನ್ಸಿಪಲ್ ಸದಸ್ಯರುಗಳು ಯಾರು ವಿರೋಧ ಮಾಡಲ್ಲ,
ಮಾಡಲ್ಲ ಸರ್, ಯಾರು ಮಾಡಲ್ಲ.
ಇಲ್ಲಿ ಏನಕ್ಕೆ ಗೊತ್ತಾ, ಎಲ್ಲ ಇರ್ತಾರೆ
ಯಾರು ಇನ್ನೂ ಖುಷಿ ಪಡ್ತಾರೆ, ಖುಷಿ ಪಡ್ತಾರೆ.
ಖುಷಿ ಪಡ್ತಾರೆ ಹೌದು.
ಯಾಕೆಂದ್ರೆ
ಅಲ್ಲಿ
ಚೆನ್ನಾಗಿ ಒಂದು ಪೂಜೆ ಥರ ಮಾಡಿ.
ಇದೆಲ್ಲ ಅವ್ರು ತಾರ ಅಪ್ತಿರೋ ತಾತಿರೋ ನೀರು ಕುಡ್ದವ್ರೆ, ನೀರು
ಹ್ಮ್
ಚಪ್ಪಲಿ ಹಾಕೊಂಡಿಲ್ವಲ್ಲ.
ಕುಡ್ದವ್ರೆ.
ದೊಡ್ಡದಾಗಿ ಪೂಜೆ ಗೀಜೆ ಮಾಡಿ ಎಮ್ ಎಲ್ ಎ ಸಾಹೇಬ್ರು
ಹೌದು, M L M L L ಬರಲಿ.
ಎಲ್ಲ ಕೌನ್ಸಿಲರ್ಸ್ ಎಲ್ಲ ಬಂದು ಚೆನ್ನಾಗಿರುತ್ತೆ.
ಹೌದು ಹೌದು ಹೌದು, ಬಂದು ಪೂಜೆ ಮಾಡಿ, ಪೂಜೆ ಒಂದು ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ಮಾಡ್ಸೋಣ.
ಹ್ಮ್ ಮಾಡೋಣ ಸರ್.
ಸರಿ, ಆಯ್ತು,
ಟಿಫನ್ ಮಾಡಿದ್ರ ಸರ್?
ಆ ಆ ಖರ್ಚೆಲ್ಲ ಸೇರಿ ಇದನ್ನೇ ಚೆನ್ನಾಗಿ ಮಾಡ್ತೀವಿ.
ಟಿಫನ್ ಆಯ್ತು.
ಹಾಂ,
ದೊಡ್ಡ ಖರ್ಚು ಮಾಡೋ ಬದಲು ಇದನ್ನೇ ದೊಡ್ಡ ಫಂಕ್ಷನ್ ಮಾಡೋ ಬದಲು.
ಯಾವುದು ಸರ್?
ರೇ ಫಂಕ್ಷನ್ ಅಂದ್ರೆ ನಾನು ನಾನು ರೇ
ಇಲ್ಲ, ಫಂಕ್ಷನ್ ಅಂತ ಹಂಗಲ್ಲ ಸರ್, ಸಣ್ಣದಾಗೆ ಪೂಜೆ.
ಹೌದು, ಅವ್ರು ಅವ್ರು ನಾಗಣ್ಣ ಮಾಡ್ತಾರೆ.
ರೇ ನಾನೇ ಒಂದು ಸಾವಿರ ಜನಕ್ಕೆ ಇದು ಪುಳಿಯೋಗರೆ ಮೊಸರನ್ನ ನಾನು ಕೈಯಿಂದ ಮಾಡಿಸ್ತೀನಿ ಕಣೆ.
ಅದು ಅದಂಗೆ ಮಾಡಿಸ್ಕೊ.
ಹಾ ಬಿಡಿ, ಇನ್ನೂ ಜೋರಾಗಿ ಆಗುತ್ತೆ ಹಂಗಂದ್ರೆ.
ಆಯ್ತು, ವೆರಿ ಗುಡ್, ರೆಕಾರ್ಡ್ ಆಯ್ತು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.